ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ವಿಶ್ವ ಪರಂಪರೆ ತಾಣಗಳನ್ನು ಹೊಂದಿದೆ? Options: A Italy, B Bharat, C China, D Germany. Answer is A Italy. ಎರಡನೇ ಪ್ರಶ್ನೆ, ಅತಿ ಹೆಚ್ಚು ಪರ್ವತಗಳನ್ನು ಹೊಂದಿರುವ ದೇಶ ಯಾವುದು? Options: A America, B Bhutan, C Bharat, D Nepal. Answer is C Bharat. ಮೂರನೇ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಯಾವುದು? Options: A Lakshadweep, B Andaman Nicobar, C Daman ಮತ್ತು ದಿಯು, D Mumbai. Answer is A Lakshadweep. ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಚಿರಾಪುಂಜಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options: A Agumbe, B Kodagu, C Mysuru, D Chikkamagaluru. Answer is A Agumbe. ಐದನೇ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಆಪ್ಷನ್ಸ್: ಎ ಗಂಗಾ ನದಿ, B Brahmaputra, C Yamuna, D Krishna. Answer is A Ganga ನದಿ. ಆರನೇ ಪ್ರಶ್ನೆ, ದೂರವಾಣಿಯನ್ನು ಕಂಡುಹಿಡಿದವರು ಯಾರು? Options: A Graham Bell, B Thomas Edison, C Nikola Tesla, D Galileo. Answer is A Graham Bell. ಏಳನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಸೇಬು ಬೆಳೆಯುವ ಪ್ರದೇಶ ಯಾವುದು? Options: A Jammu Kashmir, B Himachal Pradesh, C Ooty, D Uttarakhand. Answer is A Jammu Kashmir. ಎಂಟನೇ ಪ್ರಶ್ನೆ, ಯಾವ ದೇಶವನ್ನು ಕೆಲಸದ ಅವಕಾಶಗಳ ನಾಡು ಎಂದು ಕರೆಯುತ್ತಾರೆ? Options: A America, B China, C Bharat, D Germany. Answer is A America. ಒಂಬತ್ತನೇ ಪ್ರಶ್ನೆ, ರೈಲು ನಿಲ್ದಾಣವನ್ನು ಹೊಂದಿರದ ಭಾರತದ ರಾಜ್ಯ ಯಾವುದು? Options: A Goa, B Nagaland, C Sikkim, D Meghalaya.
Answer is C Sikkim. 10ನೇ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಬೆಳೆಯುತ್ತಾರೆ? Options: A Karnataka, B Madhya Pradesh, C Uttar Pradesh, D Tamil Nadu. Answer is C Uttar Pradesh. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.